ಎಲ್ಲ ವಿಡಿಯೋದಲ್ಲಿದ್ದು, ಎಲ್ಲರದು ವಿಡಿಯೋದಲ್ಲಿದ್ದು ಕಡೆ ಯೂಟ್ಯೂಬ್ನಲ್ಲಿ ಹಾಕ್ತಾ. ಹಾಂ, ಮಾಡಿದ್ದೆ, ಹಾಂ, ಮಾಡಿದ್ದೆ. ಅದೇ ವಿಶ್ವ ಹವ್ಯಕ ಸಮ್ಮೇಳನಕ್ಕಾಗಿ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅತ್ತಿಗೆ, ಅತ್ತೆ ಎಲ್ಲರೂ ಬಂದಿದ್ದ ಇಲ್ಲಿ. ಹೌದು, ಎಲ್ಲ ಖುಷಿ ಖುಷಿಯಿಂದ ಬೆಳಗಿನ ಸಮಯದಲ್ಲಿ ಶ್ರೀಗಳ ಸ್ವಾಗತಕ್ಕಾಗಿ ನಿಂತ್ಕೊಂಡಿದ್ದ. ನೀವು ಬನ್ನಿ, ಇದು ನಮ್ಮವ್ರದೊಂದೇ ಕಾರ್ಯಕ್ರಮ ಅಲ್ಲ, ನೀವು ಬನ್ನಿ. ಈ ಯೂಟ್ಯೂಬನ್ನು ಯಾರ್ಯಾರು ನೋಡ್ತೀರಾ ನೀವು ಎಲ್ಲ ಬನ್ನಿ. ಹರೇ ರಾಮ, ಹರೇ ರಾಮ. ಅದೇ ಪೂರ್ಣಕುಂಭ ಸ್ವಾಗತ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಂದ್ರೆ, ಅಭಿಪ್ರಾಯ ಅಲ್ಲ, ಇಲ್ಲಿ ಎಷ್ಟೊಂದು ಮಂದಿ ಸೇರಿದಲ್ಲಿ ನಿಮ್ಗೆ ಅಂದಾಜು ಇರ್ತು. ಯಾಕೆಂದ್ರೆ ಇದರಲ್ಲಿ ಸ್ವಲ್ಪ ನೀವು ಪ್ರಾಮುಖ್ಯತೆ ಹೊಂದ್ಕೊಂಡು ಇದ್ರ ತಯಾರಿ ಮಾಡ್ತಾ ಇದ್ರಿ. ಸಾವಿರಾರು ಮಂದಿ ಸೇರಿದ್ದ ಅನಿಸ್ತು. ಅದಕ್ಕೆ ನಂಗೆ ಈ ಇದರಲ್ಲಿ ವಿಡಿಯೋದಲ್ಲಿ ಎಲ್ಲರನ್ನೂ ಕವರ್ ಮಾಡ್ಲಿಕ್ಕಾಗಿದ್ದಿಲ್ಲ. ಈಗ
ಇದು 1081 ಜನ ಇಲ್ಲಿ ಸೇರುವ ಉದ್ದೇಶ ಇಟ್ಟುಕೊಂಡು ನಾವು ಪ್ರಯತ್ನವನ್ನ ಮಾಡಿದ್ದು. ಅಷ್ಟು ಜನ ಸೇರ್ತೇವೆ ನಮ್ಮ ಭರವಸೆ ಕೂಡ ಇತ್ತು. ಹಾಗೆ ಮಕ್ಕಳು ಇದ್ದ.
ಹೌದು.
1081.
1081.
81ನೇ ವರ್ಷವನ್ನು ಆಚರಣೆ ಮಾಡ್ತಾ ಇರೋದು. ಹಾಗಾಗಿ ಹಾಗೇನೆ ಮಹನೀಯರು ಕೂಡ ನಮ್ಮ ಜೊತೆ ಇದ್ದ.
ಜೊತೆ ಇದ್ದ.
ಎಲ್ಲರೂ ಸೇರ್ಕೊಂಡು ಮಾಡೋದು. ಬೆಳಿಗ್ಗೆ 6:30ಯಿಂದ ನಾವು ಇಲ್ಲಿ ತಯಾರಿಯನ್ನು ಆರಂಭ ಮಾಡಿಕೊಂಡು ನಿನ್ನೆಯಿಂದ ಶುರುವಾಯಿತು.
ತಯಾರಿ ಮಾಡಿ.
ತಯಾರಿಯನ್ನು ಆರಂಭ ಮಾಡ್ಕೊಂಡು ಈಗ ಒಂದು ಮಾರು ಉದ್ದದ ತರ ನಾವು ಅಲ್ಲಿವರೆಗೂ
ಅದೇ ಈಗಾಗಲೇ ಸಾವಿರಾರು ಜನ ಸೇರಿದ್ದು. ಯಾಕೆಂದ್ರೆ ನಾನು ಈ ವಿಡಿಯೋದಲ್ಲಿ ಎಲ್ಲರನ್ನೂ ಕವರ್ ಮಾಡ್ಲಿಕ್ಕೆ ಆಗಿದ್ದಿಲ್ಲ. ಆದ್ರೂ ನಮಗೆ ನಮ್ಮ ಲೆಕ್ಕಕ್ಕೆ ಮೀರಿ ಜನ ಸ್ಪಂದನೆ ಕೊಡ್ತಾ ಇದ್ದದ್ದು ಇನ್ನೂ ಖುಷಿ ಆಗ್ತದೆ.
ಹೌದು, ಇನ್ನೂ ಬರ್ತಾನೆ ಇದ್ದ.
ಇನ್ನೂ ಬರ್ತಾನೆ ಇದ್ದ. ಅಂದ್ರೆ ಇದೊಂದು ಗೊಂದಲದಲ್ಲಿ ಇದ್ದಿದ್ದು, ಆದ್ರೆ ಗೊಂದಲ ನಿವಾರಣೆ ಆಗಿದ್ದು. ಅಂದ್ರೆ ಮನಮೋಹನ್ ಸಿಂಗ್ ಇದಾಗಿದ್ದಕ್ಕೆ ಇದು ರದ್ದಾಗ್ತೋಳು ಕೆಲವರು ಸುದ್ದಿ ಹಬ್ಬಿಸ್ತಾ ಇದ್ದ, ಆದ್ರೆ ಇದು ರದ್ದಾಗಿದ್ದಿಲ್ಲ.
ಗವರ್ಮೆಂಟ್ ಇಂದ ಮಾತ್ರ ರದ್ದು ಮಾಡ್ಲಿಕ್ಕೆ.
ಅದೇ.
ಇದು ನಮ್ದು ಪ್ರೈವೇಟ್ ಕಾರ್ಯಕ್ರಮ.
ಅದೇ.
ಇದಕ್ಕೆ ಇದನ್ನು
ಅದು ಮತ್ತೆ ಇವತ್ತೊಂದು ದಿವಸ ಶುರುವಾಗಿದ್ದರಿಂದ ಮುಗಿಯೋ ತನಕನೂ ನಿರ್ವಿಘ್ನವಾಗಿ ನಡೆಯುತ್ತೆ ಇದು. ಇದು ಗೊಂದಲ ಬೇಡದೇ ಬೇಡ. ಅದಕ್ಕಾಗಿ ಅಂದ್ರೆ ಈಗ ನಾನು ಈ ಯೂಟ್ಯೂಬನ್ನು ಹಾಕುವಾಗ ಈಗ ಅಂದ್ರೆ ಗೊಂದಲ ನಿವಾರಣೆಯಾಗಿ ಕಾರ್ಯಕ್ರಮ ಶುರುವಾಗಿರ್ತು. ಆದ್ರೂ ನಾ ಇದೊಂದು ಮಾತನ್ನ ಹೇಳ್ತೇನೆ, ಅಂದ್ರೆ ಇನ್ನು ಮುಂದಿನ ಕಾರ್ಯಕ್ರಮಕ್ಕೂ ಯಾವುದೋ ವಿಘ್ನ ಬರ್ತಾ ಇಲ್ಲ.
ತೊಂದರೆ ಇಲ್ಲ.
ಹೌದು.
ನಾವು ಏನು ಎಣಿಸಿದ್ವಿ
ಇನ್ನು 29ರವರೆಗೂ ನಡೀತಾ ಇರ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ.
ಇನ್ನು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು. ಮೂರು ಭವ್ಯ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಯಾವುದಕ್ಕೂ ಚ್ಯುತಿ ಇಲ್ಲದಾಗೆ.
ನಮ್ಮ ಹವ್ಯಕ ಭಾಷೆಯಲ್ಲಿ ನಡೆಯೋದನ್ನು ನೀವು ನೋಡಿ, ನೀವು ನಮ್ಮನ್ನು ಪ್ರೋತ್ಸಾಹಿಸಿದ್ರೆ ನಮಗೂ ಇನ್ನೂ ಖುಷಿ ಬರುತ್ತೆ. ಅಂದರೆ ಯಾಕೆಂದರೆ ಇದು ನಮ್ಮ ಹವ್ಯಕರಿಗಾಗಿ ಕಾರ್ಯಕ್ರಮ ಆದ್ರೂ ನೋಡಲಿಕ್ಕೆ ಎಲ್ರಿಗೂ ಅವಕಾಶ ಇದೆ. ನಮ್ಮ ಹವ್ಯಾಸ ಹವಿ ಸವಿ ಭೋಜನ ಸವಿಬೋದು, ಹವ್ಯಕ ಪರಂಪರೆಯನ್ನು ನೋಡ್ಬೋದು, ಸಂಸ್ಕೃತಿಯನ್ನು ನೋಡ್ಬೋದು. ಇಲ್ಲಿ ಬಂದರೆ ನಮ್ಮ ಹವ್ಯಕ ಪರಂಪರೆಯನ್ನು ಅಷ್ಟೇ ಅಲ್ಲದೆ ಉಳಿದ ರೀತಿಯನ್ನು ನೋಡ್ಬೋದು. ಹಳ್ಳಿ ಸಂಸ್ಕೃತಿನೋ ಎಲ್ಲ ರೀತಿಯದು ಇದೆ. ಅದು ಒಂದೊಂದನ್ನು ನಾವು ಹೇಳೋಕೆ ಹೋದರೆ ಇದು ಒಂದು ಗಂಟೆ ಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಬನ್ನಿ.
ಬನ್ನಿ, ಹೌದು. ಇಡೀ ಹವ್ಯಕ ಸಮುದಾಯದ ಪರವಾಗಿ ಸಮಸ್ತ ಮಹನೀಯರು, ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ಬರಬೇಕು, ನಮ್ಮ ಕಾರ್ಯಕ್ರಮ ವೀಕ್ಷಿಸಬೇಕು, ನಮ್ಮನ್ನ ನಾವು ವಿನಂತಿಸ್ಕೊಳ್ತೇವೆ.
ಪ್ರೋತ್ಸಾಹಿಸಬೇಕು. ಇದೊಂದು ನಮ್ಮನ್ನು ಕಮ್ಯುನಿಟಿಯನ್ನು ನೀವು ಪ್ರೋತ್ಸಾಹಿಸಿ. ನಾವು ಈ ಜಗತ್ತಿನಲ್ಲಿ ಒಂದು ಚಿಕ್ಕ ಥರ ಇದ್ದೀವಿ, ನೀವೆಲ್ಲ ಸೇರಿದಾಗ ನಾವು ಒಂದು ಬ್ರಹ್ಮಾಂಡ ಆಗ್ತೀವಿ. ಎಲ್ಲರೂ ಸೇರಿ ನಾವು
ಪಾಕೋತ್ಸವ ಅಂತೂ ವಿಶೇಷವಾಗಿ ನಡೀತಿದೆ, ಅದನ್ನಂತೂ ಸವಿಯಲೇಬೇಕು ಪ್ರತಿಯೊಬ್ಬರು ಕೂಡ.
ಹೌದು.